ಈ ಟೌನ್ ಅಲ್ಲಿ ಇದ್ರಲ್ಲಿ ಇವತ್ತು ನಮ್ಮ ಹಾನಗಲ್ ಕುಮಾರಸ್ವಾಮಿಯವರ ಈ ನೂರ ಐವತ್ತೆಂಟನೆಯ ಏನು ಒಂದು ಕಾರ್ಯಕ್ರಮ ಗಂಗಾವತಿ ನಗರದಲ್ಲಿ ನಿರೀಕ್ಷೆಗೆ ಮೀರಿ ಇವತ್ತು ಸಾರ್ವಜನಿಕರು ಆ, ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು, ಮಹಿಳೆಯರು ವಿಶೇಷವಾಗಿ ಒಂದು ಸಾವಿರದ ಎಂಟು ಕುಂಭಗಳೊಂದಿಗೆ, ಕಲಾ ತಂಡಗಳೊಂದಿಗೆ ಭಕ್ತಿಪೂರ್ವಕವಾಗಿ ಏನು ಕಾರ್ಯಕ್ರಮ ಆಗ್ತಾ ಇದೆ. ಇದು ನನ್ನ ಜೀವನದಲ್ಲಿ ನಾನು ಏನು ಹಿಂದಿನ ಜನ್ಮದಲ್ಲಿ ಮಾಡಿಕೊಂಡು ಕಮ್ಮಿ ಅಂತ ಒಂದು ಗಂಗಾವತಿ ಶಾಸಕನಾಗಿ ಬಹಳ ಖುಷಿಯಾಗಿದೆ.
ಗಂಗಾವತಿ ನಗರದಲ್ಲಿ ಇವತ್ತು ಹಾನಗಲ್ ಕುಮಾರಸ್ವಾಮಿ ಅವರ ನೂರ ಐವತ್ತೆಂಟನೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಜನರಿಗೆ ವಂದನೆಗಳು. ವಿಜೃಂಭಣೆಯಿಂದ ನಡೀತಕ್ಕಂಥ ಕಾರ್ಯಕ್ರಮ ಇಡೀ ಗಂಗಾವತಿ ಹಬ್ಬದ ವಾತಾವರಣ ಇದೆ. ಇವತ್ತೆಲ್ಲ ಕಾರ್ಯಕ್ರಮ ಭಾಗವಂತ ಎಲ್ಲ ಜನರಿಗೂ ಮತ್ತು ಮುಖ್ಯಸ್ಥರಿಗೂ, ಮಹಿಳೆಯರಿಗೂ ಎಲ್ಲ ವಂದನೆಗಳು.
ಹಾನಗಲ್ಲ ಗುರುಕುಮಾರೇಶ್ವರ ಒಂದು ನೂರ ಐವತ್ತೆಂಟನೇ ಜಯಂತ್ಯೋತ್ಸವ ಅಂಗವಾಗಿ ಹನ್ನೊಂದು ದಿನಗಳ ಪರ್ಯಂತರ ಹಾನಗಲ್ಲ ಕುಮಾರ ಶಿವಯೋಗಿಗಳ ಜೀವನ ದರ್ಶನ ಪ್ರವಚನ ಸಮಾರೋಪಗೊಂಡು ದುಶ್ಚಟಗಳ ಭಿಕ್ಷೆ ಸದ್ಗುಣಗಳ ದೀಕ್ಷೆ ಎಂಬ ಪಾದಯಾತ್ರೆ ಸಮಾರೋಪ ಸಮಾರಂಭ ಇಂದು ಗಂಗಾವತಿಯ ನೀಲಕಂಠೇಶ್ವರ ದೇವಸ್ಥಾನದಿಂದ ಕೊಟ್ಟೂರೇಶ್ವರ ಕೊಟ್ಟೂರೇಶ್ವರದಿಂದ ಬಸವಣ್ಣ ಸರ್ಕಲ್ ಹಾಗೂ ಮಹಾತ್ಮ ಗಾಂಧಿ ವೃತ್ತದ ಮುಖಾಂತರ ಚನ್ನಬಸವ ಮಹಾಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಸಮಾರೋಪಗೊಳ್ಳಲಿದ್ದು, ಅಸಂಖ್ಯಾತ ಸರ್ವ ಸಮಾಜದ ಬಂಧುಗಳು ಭಾಗವಹಿಸಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸಲಿದ್ದಾರೆ. ಯಾವ ಹಾನಗಲ್ಲ ಗುರುಕುಮಾರೇಶ್ವರ ಒಂದು ಕೃಪೆಗೆ ಗಂಗಾವತಿಯ ಸಮಸ್ತ ಜನ ಭಾಗಿಯಾಗಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ.
ಹಾನಗಲ್ ಕುಮಾರಸ್ವಾಮಿಯವರ ನೂರ ಐವತ್ತೆಂಟನೆಯ ಜಯಂತ್ಯುತ್ಸವದ ಅಂಗವಾಗಿ ಹತ್ತು ದಿನ ಪ್ರವಚನದ ಈ ಒಂದು ಸಂದರ್ಭದಲ್ಲಿ ಇದು ಜೀವನ ದರ್ಶನ ಇವತ್ತು ಸಮಾರೋಪ ಸಮಾರಂಭದಲ್ಲಿ ಬಾಜು ಭಜಂತ ನಡುವೆ, ಕುಂಭಮೇಳದ ನಡುವೆ, ದಾಂಡೆ ಮತ್ತು ಅನೇಕ ವಾದ್ಯಗಳ ನಡುವೆ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಸಹಸ್ರಾರು ಸಂಖ್ಯೆಯಲ್ಲಿ ಐನೂರಕ್ಕೆ ಹೆಚ್ಚು ಕುಂಭಗಳು ಇವತ್ತು ಗಂಗಾವತಿಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬ ಸಮಾಜದವರು ಈ ಎಲ್ಲರನ್ನು ಕರೆದುಕೊಂಡು ಹೋಗುವಂತ ಕೆಲಸ ಕಾರ್ಯ ಇವತ್ತು ಈ ಸಮಾಜ ಮಾಡ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಒಂದು ದೊಡ್ಡ ಹಾನಗಲ್ ಕುಮಾರಸ್ವಾಮಿ ಅವರ ಜಯಂತಿ ಅಮೃತವಾಗಿ ಯಶಸ್ವಿಯಾಗಿದೆ ಅಂತ ಹೇಳಿ ಒಂದು ಸಂದರ್ಭದಲ್ಲಿ ಹೇಳ್ತೇನೆ.
ಅವರ ನೂರ ಐವತ್ತೆಂಟನೇ ಜಯಂತಿಯ ಒಂದು ಪ್ರಯುಕ್ತ ಗಂಗಾವತಿ ತಾಲೂಕಿನ ಎಲ್ಲ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಸದ್ಭಾವನಾ ಪಾದಯಾತ್ರೆ ಮುಗಿಸಿ ಒಂದು ಧಾರ್ಮಿಕವಾದಂತಹ ಸಂದೇಶ ಸಾರಿ ಇವತ್ತು ಕೊನೆಯ ದಿನ ನಮ್ಮ ಗಂಗಾವತಿಯಲ್ಲಿ ಪೂರ್ಣ ಕಂ ಕುಂಭದೊಂದಿಗೆ ನೀಲಕಂಠೇಶ್ವರ ದೇವಸ್ಥಾನದಿಂದ ಅತ್ಯಂತ ಅದ್ದೂರಿಯಾಗಿ ಇವತ್ತು ಚನ್ನಬಸವ ಸ್ವಾಮಿ ಮಠಕ್ಕೆ ಈ ಒಂದು ಶೋಭಾಯಾತ್ರೆ ಹೊರಟಿದ್ದು, ಇದರಲ್ಲಿ ಪಾಲ್ಗೊಂಡಿದ್ದ ಎಲ್ಲ ಭಕ್- ಭಕ್ತಾದಿಗಳಿಗೆ ಎಲ್ಲ ಭಕ್ತಾದಿಗಳಿಗೆ ನಾನು ಶುಭ ಕೋರ್ತಾ ಇದ್ದೀನಿ. ಆಗಮಿಸಿದಂತ ಎಲ್ಲಾ ಶರಣರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಸೊ ಅವರ ಒಂದು ಕೃಪಾಶೀರ್ವಾದ ಇರ್ಲಿ, ಆ, ಎಲ್ಲ ಜನತೆ ಮೇಲೆ ಇರ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಕಾರ್ಯಕ್ರಮ ಇದು ಶರಣರ ಒಂದು ಸಂಸ್ಕೃತಿಯನ್ನು ಹೆಚ್ಚು ತೋರಿಸುತ್ತದೆ. ಇದು ಒಂದು ನಮ್ಮ ಮಹಾನಗರದಲ್ಲಿ ಈ ಎಂದು ಆ- ಆಗದಂತ ಒಂದು ಕೆಲಸ ಆಗಿದೆ. ಇದು ಎಲ್ಲರಿಗೆ ಸ್ಮರಣೀಯವಾದದ್ದು. ಆಮೇಲೆ ಇದನ್ನ ನಾವು ಎಲ್ಲರೂ ಕೂಡಿಕೊಂಡು ಇದನ್ನ ಹೆಚ್ಚಿನ ರೀತಿಯಲ್ಲಿ ಬೆಳೆಸಬೇಕಾಗಿದೆ. ಮತ್ತು ಇದು ಪ್ರತಿ ಸ್ವಾಮೀಜಿಯವರು ಬರೋದ್ರಿಂದ ನಮ್ಮ ನಗರ ಮತ್ತು ಹಳ್ಳಿಗಳಲ್ಲಿ ಅತ್ಯದ್ಭುತವಾಗಿ ಆ, ಸ್ವಾಮಿಗಳ ಪಾದಸ್ಪರ್ಶನ ಆಗಿ ಆ, ನಮ್ಮ ನಾಡಿಗೆ ಒಳ್ಳೇದಾಗ್ತದೆ. ಆಮೇಲೆ ಆ, ನೂರ ಇದು ನೂರ ಐವತ್ತೆಂಟನೇ ಹಾನಗಲ್ ಕುಮಾರಸ್ವಾಮಿ ಅವರ ಒಂದು ಜ- ಜಯಂತ್ಯೋತ್ಸವ. ಇದಕ್ಕೆ ಎಲ್ಲರೂ ತಾವು ಈಗ ಮುಂದೆ ನಡ್ತಕ್ಕಂಥ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು, ಅನುವು ಮಾಡಿಕೊಡ್ಬೇಕು ಎಂಬುದು ಕೇಳಿಕೊಳ್ತಿದ್ದೇನೆ.
ಇವತ್ತು ಹಾನಗಲ್ಲ ಕುಮಾರೇಶ್ವರ ಜಯಂತ್ಯೋತ್ಸವ ಗಂಗಾವತಿ ನಗರದಲ್ಲಿ ನೀಲಕಂಠೇಶ್ವರ ದೇವಸ್ಥಾನದಿಂದ ಶೋಭಾಯಾತ್ರೆ ಆರಂಭಗೊಂಡಿದೆ. ಈ ಒಂದು ಯಾತ್ರೆಯಲ್ಲಿ ಅದ್ಭುತವಾದಂತಹ ಒಂದು ಈ ಊರಿಗೆ, ಈ ನಾಡಿಗೆ ಸಮೃದ್ಧಿಯನ್ನ ಆ ಗುರು ಕುಮಾರೇಶ ಕರುಣಿಸಲಿ. ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಕೂಡ ಆ ಗುರು ಕುಮಾರೇಶ ಕೃಪೆ ಇರಲಿ ಅಂತ ಹೇಳಿ ಎಲ್ಲ ಸಮಸ್ತ ನಾಡಿನ ಜನತೆಗಳಿಗೆ ನಮಸ್ಕರಿಸುತ್ತೇನೆ.
ಕುಮಾರಸ್ವಾಮಿ ಜಯಂತಿ ಕಾರ್ಯಕ್ರಮವನ್ನು ಗಂಗಾವತಿ ನಗರ ಹಾಗೂ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹತ್ತರಿಂದ ಇಪ್ಪತ್ತನೇ ತಾರೀಕಿನವರೆಗೆ ಆಯೋಜನೆ ಮಾಡಿತ್ತು. ಈ ಪ್ರಕಾರವಾಗಿ ನಗರ ಪ್ರದೇಶ ಹಾಗೂ ಗ್ರಾಮೀಣ ಪ್ರದೇಶಗಳಾಗಿ ವಿಂಗಡಣೆ ಮಾಡಿ ಅದ್ದೂರಿಯಿಂದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀರಿ. ಅದೇ ತೆರನಾಗಿ ಇಂದಿನ ಕಾರ್ಯಕ್ರಮದಲ್ಲಿ ಗಂಗಾವತಿ ಹಾಗೂ ಸುತ್ತಮುತ್ತಲಿನ ಐದು ಸಾವಿರಕ್ಕೂ ಹೆಚ್ಚು ಜನರು ಹಾಗೂ ಕಲಾ ತಂಡಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಹಾಗೂ ಸುತ್ತಮುತ್ತಲಿನ ಗ್ರಾಮದಲ್ಲಿದ್ದು ಜನರ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಅಖಿಲ ಭಾರತ ವೀರಶೈವ ಮಹಾಸಭಾ ನೂರ ಐವತ್ತೆಂಟನೇ ಹಾನಗಲ್ಲ ಕುಮಾರಸ್ವಾಮಿಯ ಜಯಂತಿ ಅಂಗವಾಗಿ ಇಡೀ ಕರ್ನಾಟಕದಲ್ಲೇ ನಡೆದಾಡುವ ಶರಣಂದ್ರೆ ಹಾನಗಲ್ಲ ಕುಮಾರಸ್ವಾಮಿ. ಆ ಜಯಂತಿಗೆ ಇಡೀ ಕರ್ನಾಟಕದ ನಾಡಿನ ಎಲ್ಲ ಜಗದ್ಗುರುಗಳು ಆಗಮಿಸಿ ಯಶಸ್ವಿಗೊಳಿಸಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇಡೀ
ಹಾನಗಲ್ ಕುಮಾರಸ್ವಾಮಿಯವರ ನೂರ ಐವತ್ತೆಂಟನೇ ಜನ್ಮದಿನೋತ್ಸವ ಆಚರಣೆ ಮಾಡ್ತಾ ಇರೋದು ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಅದರಲ್ಲಿ ವಿಶೇಷವಾಗಿ ಗಂಗಾವತಿ ನಗರದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು ಗಂಗಾವತಿ ಜನರ ಸೌಭಾಗ್ಯವೆಂದ್ರೆ ಸರಿ. ಅದಕ್ಕಾಗಿ ಈ ಒಂದು ಸಂಘಟನೆ ಮಾಡಿರ್ತಕ್ಕಂಥ ವೀರಶೈವ ಲಿಂಗಾಯತ ಸಮಾಜದ ಸರ್ವ ಬಾಂಧವರಿಗೂ ಸಹಿತ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ನಮಸ್ಕಾರ, ನಮ್ಮ ಹೆಸರು R B Patil, public power ಹೋರಾಟ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಇಂದು ಗಂಗಾವತಿ ನಗರದಲ್ಲಿ ಅಭೂತಪೂರ್ವ ಶೋಭಾಯಾತ್ರೆ ಶ್ರೀ ಹಾನಗಲ್ ಕುಮಾರಸ್ವಾಮಿ ಅವರ ನೂರ ಐವತ್ತೆಂಟನೇ ಜನ್ಮದಿನ ಶುಭಾಶಯಗಳೊಂದಿಗೆ ಈ ಒಂದು ಶೋಭಾಯಾತ್ರಾ ಇಡೀ ನಮ್ಮ ಜಿಲ್ಲೆಯ ಕರ್ನಾಟಕ ಜನತೆಗೆ ಒಂದು ಒಳ್ಳೆಯ ಅಷ್ಟ ಐಶ್ವರ್ಯ ಭೋಗಭಾಗ್ಯಗಳನ್ನು ನೀಡಿ, ಸುಖ ಸಮೃದ್ಧಿಯನ್ನು ನೀಡಿ, ಶಾಂತಿ ನೆಮ್ಮದಿಯನ್ನು ದಯಪಾಲಿಸಬೇಕೆಂದು ಕುಮಾರಸ್ವಾಮಿ ಅವರ ಕೃಪೆ ಸದಾ ಎಲ್ಲ ಸಮಾಜದ ಸಾರ್ವಜನಿಕರ ಮೇಲೆ ಇದ್ದು, ಅವರಲ್ಲಿರುವ ದುಶ್ಚಟಗಳನ್ನು ತೆಗೆದುಹಾಕಿ ಒಳ್ಳೆಯ ಒಂದು ಗುಣಗಳನ್ನು ಅಳವಡಿಸಿಕೊಳ್ಳುವ ಒಂದು ಸಂದೇಶವೇ ಈ ಶೋಭಾಯಾತ್ರೆಯ ಉದ್ದೇಶವಾಗಿದ್ದು, ಈಗ ಈಗಿನ ಯುವಕರು ಗಾಂಜಾ, ಅಫೀಮ ಇಂಥ ದುಶ್ಚಟಗಳಿಂದ ದೂರ ಇದ್ದು ಮಾನ್ಯ ಹಾನಗಲ್ ಕುಮಾರಸ್ವಾಮಿ ಅವರ ತತ್ವ ಸಿದ್ಧಾಂತಗಳನ್ನು, ಜಗಜ್ಯೋತಿ ಬಸವೇಶ್ವರ ಸ ತತ್ವ ಸಿದ್ಧಾಂತಗಳನ್ನು, ಬಸವಾದಿ ಶರಣರ ತತ್ವ ಸಿದ್ಧಾಂತಗಳನ್ನು ಈಗಿನ ಯುವಕರು, ಸಾರ್ವಜನಿಕರು ಮತ್ತು ಮಕ್ಕಳು ಅಳವಡಿಸಿಕೊಂಡು ಇಂಥ ಶೋಭಾಯಾತ್ರೆಗೆ ಗೌರವ ಘನತೆಯನ್ನು ತಂದುಕೊಡಬೇಕಾಗಿ ಈ ಮೂಲಕ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಸವೇಶ್ವರ, ಜೈ ಹಾನಗಲ್ ಕುಮಾರಸ್ವಾಮಿ.
ಇಂದಿನ ದಿವಸ ಪರಮ ಪೂಜ್ಯ ಹಾನಗಲ್ಲ ಕುಮಾರಸ್ವಾಮಿಗಳ ಒಂದು ನೂರ ಐವತ್ತೆಂಟನೇ ಜಯಂತ್ಯೋತ್ಸವದ ಅಂಗವಾಗಿ ಎಲ್ಲ ಮಾತೆಯರು ತಮ್ಮ ಕುಂಭಗಳನ್ನ ಊರ್ತಾ ಎಲ್ಲ ವಾದ್ಯಗಳೊಂದಿಗೆ, ವಿಶೇಷ ಏನಂತಂದ್ರೆ ಎಲ್ಲರೂ ಚಟದಿಂದ ವಿಮುಕ್ತರಾಗಿ ಅಂತ ಒಂದು ವಾರ ಕಾರ್ಯಕ್ರಮಗಳು ಖುದ್ದು ಸ್ವಾಮಿಗಳು ಮನೆ ಮನೆಗೆ ಹೋಗಿ ಅವರ ಚಟಾದುಗಳನ್ನು ಭಿಕ್ಷೆಯಾಗಿ ತಗೊಂಡು ಆರೋಗ್ಯವನ್ನ ನೀವು ಆರೋಗ್ಯವಂತರಾಗಿರ್ರಿ ಅಂತಂದು ಈ ಒಂದು ವಾರಗಟ್ಟಲೆ ಅವರು ಸ್ವಾಮಿಗಳು ಎಲ್ಲರ ಮನೆಗಳ ಆಶೀರ್ವಾದ ಮಾಡಿ ವಿಷಯ ತಿಳಿಸಿದ್ದಾರೆ. ಪೂರ್ಣ ಬದಲಾಗ್ತದೆ ಎಂಬುದಕ್ಕಿಂತ ಎಷ್ಟೋ ಮನಸ್ಸು ಪರಿವರ್ತನೆಯಾಗಿ ಆರೋಗ್ಯದ ಬಗ್ಗೆ ಗಮನ ಕೊಡ್ತಾರೆ, ಗುರುಗಳ ಮಾತನ್ನ ಕೇಳ್ತಾರೆ ಅಂತ ಅವರ ಗುರುಗಳ ಕೆಲಸಗಳನ್ನ ಮಾಡಿದ್ದಾರೆ. ನಾವೆಲ್ಲ ಅದೇ ದಾರಿಯಲ್ಲಿ ನಡ್ಕೊಂಡು ಮಾಡ್ತಾ ಹೋದ್ರೆ ದೇಶ ಸಮೃದ್ಧಿಯಾಗಿರ್ತಾ ಇರುತ್ತೆ ಅಂತ ಹೇಳ್ತೇನೆ. ಬರ್ರಿ ನೀವು ಒಂದ್ಸಲ ಹೇಳ್ರಿ.
ಒಂದು ನೂರ ಐವತ್ತೆಂಟನೇ ಹಾನಗಲ್ ಕುಮಾರಸ್ವಾಮಿಯವರ ಒಂದು ಕಾರ್ಯಕ್ರಮವನ್ನು ನಮ್ಮ ಗಂಗಾವತಿ ಕೊಟ್ಟಿದ್ದಕ್ಕಾಗಿ ಗಂಗಾವತಿ ಜನತೆ ಇವತ್ತು ಪುಣ್ಯ ಮಾಡಿರೋದು ನಾವು ಭಾವಿಸ್ತೀವಿ. ಯಾಕಂದ್ರೆ ಗಂಗಾವತಿ ಕಾರ್ಯಕ್ರಮ ಬರ್ಬೇಕಾದ್ರೆ ಒಂದು ನೂರ ಐವತ್ತು ವರ್ಷಗಳ ನಾವು ಕಾಯ್ಬೇಕಾಯ್ತು. ಎಲ್ಲ ಸ್ವಾಮಿಗಳು, ಮಠಮಾನ್ಯ ಸ್ವಾಮಿಗಳು ಬಂದು ಪ್ರತಿ ಹಳ್ಳಿಗೂ ಪ್ರತಿ ವಾರ್ಡಿಗೆ ಸುತ್ತಾಡಿ ಜನರಲ್ಲಿ ಧರ್ಮದ ಜಾಗೃತಿಯನ್ನು, ದುಶ್ಚಟಗಳನ್ನು ಬಿಟ್ಟು ಸಮಾಜನ ಸ್ವಾಸ್ಥ್ಯ ಹೆಂಗೆ ಕಾಪಾಡ್ಕೊಳ್ಳೋದ್ರ ಬಗ್ಗೆ ಎಲ್ಲರಿಗೆ ಮಾಹಿತಿ ಕೊಟ್ಟು ಸಮಾಜನ ಸರಿದಾರಿ ತರದ ಕೆಲಸಗಳನ್ನ ಇವತ್ತು ಮಾಡೋದು ನೋಡಿದಂದ್ರೆ ಬಹುಶಃ ಹನ್ನೆರಡು ಶತಮಾನದ ಬಸವಣ್ಣವರ ಏನೋ ಒಂದು ಅನುಭವ ಮಂಟಪ ಏನಿತ್ತು ಅದನ್ನು ಇವತ್ತು ನಾವು ಗಂಗಾವತಿ ನೋಡ್ತಾ ಇದ್ದೀನಪ್ಪ.